ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು ಜನರಿಗೋಸ್ಕರ ಅಂತ ಬರ್ತಾ ಇದ್ದಾವೆ, ಆದ್ರೆ ಅವು ಜನರಿಗೆ ತಲುಪ್ತಾ ಇಲ್ಲ. ಇನ್ನೊಂದಷ್ಟು ಕಡೆಗಳಲ್ಲಿ ಸರ್ಕಾರದಿಂದ ಯೋಜನೆಗಳಾಗಿರ್ಬೋದು, ಜೊತೆಗೆ ಜನರಿಗೆ ಸಹಾಯಕ್ಕೆ ಒಂದಷ್ಟು ಬೇಕಾಗಿದ್ದಾವೆ, ಆದ್ರೆ ಅದು ಜನರಿಗೆ ಸಿಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಬೇಕಾಗಿರುವ ಕಡೆಗೆ ಸ್ಕೈವಾಕ್ಗಳಿಲ್ಲ, ಬೇಡದೇ ಇರುವ ಕಡೆಗಳಲ್ಲಿ ಸ್ಕೈವಾಕ್ಗಳನ್ನ ನಾವು ನೋಡಿದ್ದೇವೆ. ಅದೇ ರೀತಿಯಾಗಿ ಈ ಜಾಗದಲ್ಲೂ ಸಹ ಅಷ್ಟೇ ಡೇಂಜರ್ ಆಗಿರುವಂತದ್ದು. ಸಣ್ಣ ಪುಟ್ಟ ಮಕ್ಕಳು ರೋಡ್ ಕ್ರಾಸ್ ಮಾಡುವುದಕ್ಕೂ ಸಹ ಭಯ ಪಡುವಂತಹ ಪರಿಸ್ಥಿತಿ ಇಲ್ಲಿ ಉದ್ಭವವಾಗಿರುವಂತದ್ದು. ಇದು ಲಗ್ಗೇರಿಯಿಂದ ಮೈಸೂರು ರಸ್ತೆ ನಾಯಂಡಹಳ್ಳಿಗೆ ಸಂಪರ್ಕವನ್ನ ಕಲ್ಪಿಸುವಂತಹ ರಸ್ತೆಯ ಮಧ್ಯಭಾಗದಲ್ಲಿ ಲಗ್ಗೇರಿಯ ಏನು ವಿಶಾಲ್ ಮೆಗಾ ಮಾರ್ಟ್ನ ಮುಂಭಾಗದಲ್ಲಿ ಕಂಡು ಬರ್ತಾ ಇರುವಂತಹ ಒಂದು ದೃಶ್ಯಾವಳಿ ಇದು. ಫ್ಲೈಓವರ್ ಮೇಲೆ ಈ ರೋಡನ್ನ ಕ್ರಾಸ್ ಮಾಡ್ಬೇಕು ಅಂತಂದ್ರೆ ಸಾಕಷ್ಟು ಜನರು ಪರದಾಡುವಂತಹ ಪರಿಸ್ಥಿತಿ ಇಲ್ಲಿ ಎದುರಾಗಿರುವಂತದ್ದು. ತಾವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಜ ವೆಹಿಕಲ್ಸ್ಗಳು ತುಂಬಾ ಫಾಸ್ಟ್ ಆಗಿ ಬರ್ತವೆ ಅಂತ ಹೇಳಿ. ಅದ್ರ ಜೊತೆಗೆ ಇಲ್ಲಿ ಸಾಕಷ್ಟು ಜನರು ಸಹ ರೋಡ್ ಕ್ರಾಸ್ ಮಾಡೋದಕ್ಕೆ ಈ ರೀತಿಯಾಗಿ ಮಕ್ಕಳನ್ನ ಕೈ ಹಿಡಿದು ಆ ಕಡೆಗೆ ರೋಡ್ ಕ್ರಾಸ್ ಮಾಡುವುದು ಹರಸಾಹಸ ಪಡುವಂತ ಕೆಲಸಗಳು ಇಲ್ಲಿ ಆಗುವಂತದ್ದು. ಎಸ್, ತಾವು ದೃಶ್ಯಾವಳಿಗಳಲ್ಲಿ ಏನು ನೇರ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಕೈ ಮಾಡ್ಕೊಂಡು ವೆಹಿಕಲ್ಸ್ ಗಳಿಗೆ ನಿಲ್ಸಿ ಅಂತ ಹೇಳ್ಕೊಂಡು ಮಕ್ಕಳನ್ನ ಕೈ ಹಿಡ್ಕೊಂಡು ರಸ್ತೆಯನ್ನ ದಾಟುವಂತ ಹರಸಾಹಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಆ ವೇಗವಾಗಿ ವೆಹಿಕಲ್ಸ್ ಏನಾದ್ರೂ ಬಂದ್ರೆ ಪ್ರಾಣ ಹೋಗೋದಂತೂ ಗ್ಯಾರಂಟಿ. ಈಗಾಗ್ಲೇ ಇಲ್ಲಿರುವಂತ ಸ್ಥಳೀಯರು ಹೇಳಿದ್ರು, ಇದೇನು ಮೊದಲನೇ ಬಾರಿ ಅಲ್ಲ, ಸಾಕಷ್ಟು ಬಾರಿ ಸಹ ಇಲ್ಲಿ ಸಮಸ್ಯೆಗಳಾಗಿದಾವೆ ಅಂತ ಹೇಳಿ. ಸೊ ಯಾಕಂತಂದ್ರೆ ಅಷ್ಟೇ ವೇಗವಾಗಿ ವೆಹಿಕಲ್ ಬರೋದ್ರಿಂದ ಇಲ್ಲಿ ಪ್ರಾಬ್ಲಮ್ಗಳಾಗ್ತವೆ ಅನ್ನುವಂಥದ್ದು. ಇಲ್ಲಿ ಸ್ಥಳೀಯರಿದ್ದಾರೆ, ನಾನು ಅವರನ್ನ ಸಹ ಕೇಳುವಂತಹ ಪ್ರಯತ್ನವನ್ನ ಮಾಡ್ತೀನಿ ಯಾವ ರೀತಿಯಾಗಿ ಸ್ಕೈ ವಾಕ್ ಇಲ್ಲದೆ ಇರೋದ್ರಿಂದ ಸಮಸ್ಯೆ ಆಗಿದೆ ಅಂತ ಹೇಳಿ. ಸರ್, ಈಗ ತಾವು ರಸ್ತೆಯನ್ನ ದಾಟ್ಕೊಂಡ್ ಬಂದ್ರಿ, ಎಷ್ಟು ಯಾವಾಗಿಂದ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀರಾ?
ತುಂಬ ಸಮಸ್ಯೆ ಇದೆ ಮೇಡಮ್. ತುಂಬ ತುಂಬ ಇವಾಗ ಇದು ಇದು ಮಾಡಿದಾಗ ಇದು ಓಪನ್ ಬಿಟ್ಟಾಗಿಂದ ಕಷ್ಟನೇ ನಮಗೆ. ಯಾಕಂದರೆ ಬೆಳಗ್ಗೆ ಸಾಯಂಕಾಲ ಫುಲ್ ಟ್ರಾಫಿಕ್ ಜಾಮ್ ಆಯ್ತದೆ, ತುಂಬ ಕಷ್ಟ ಆಗುತ್ತೆ.
ಓಕೆ
ಈ ಟೈಮಲ್ಲೇ ಏನು ಪರವಾಗಿಲ್ಲ, ಸ್ವಲ್ಪ ಅವಾಯ್ಡ್ ಆಯ್ತದೆ. ಬೆಳಿಗ್ಗೆ ಸಂಜೆ ತುಂಬ ಕಷ್ಟ.
ಓಕೆ ಮಕ್ಕಳೆಲ್ಲ ಹೆಂಗ್ ಓಡಾಡ್ತಾರೆ ಸರ್?
ಹುಷಾರಾಗಿ ಓಡಾಡಬೇಕು, ಇಲ್ಲಾಂದರೆ ಬೇರೆ ವಿಧಿ ಇಲ್ಲ. ಇಲ್ಲಾಂದರೆ ಹೋಗ್ಬೇಕು ಎಲ್ಲಿ ಆ ಬ್ರಿಡ್ಜ್ ಮೇಲೆ ಹಿಂಗೆ ಬರ್ಬೇಕಾಯ್ತದೆ. ಸ್ವಲ್ಪ ಅರ್ಜೆಂಟ್ ಇರೋರು ಬಸ್ಗಳಿಗೆ ಅದಕ್ಕೆ ಇದಕ್ಕೆ ಹೋಗೋರು ಇಲ್ಲೇ ಹೋಗ್ಬೇಕಾಯ್ತದೆ. ಆ ಕಡೆ ಬಸ್ ಸ್ಟಾಪ್ ಇದೆ, ಇವಾಗ ಆ ಕಡೆ ಅಂದರೆ ಸುತ್ತಾಕ ಬರೋಕ್ಕಾಗಲ್ಲ.
ಓಕೆ,
ಇಲ್ಲಿ ಶಾರ್ಟ್ ಕಟ್ ಇರೋದ್ರಿಂದ ಹಿಂಗೆ ಹೋಯ್ತಾರೆ.
ಸ್ಕೈ ವಾಕ್ ಏನಾದ್ರು ತಾವು ಕೇಳಿದ್ದೀರಾ ಅಧಿಕಾರಿಗಳಿಗೆ?
ಕೇಳಿದ್ದೀವಿ, ಅದು ಅಲರ್ಟ್ ಆಗಿದೆ ಅಂತಂದರು, ಅದು ಯಾವಾಗ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ, ಗೊತ್ತಿಲ್ಲ ಸರ್ ಮೇಡಮ್ ಅವರು.
ಎಷ್ಟು ವರ್ಷದಿಂದ ಸರ್ ಇದು ಇದೆ?
ಅದು ಒಟ್ಟಿನಲ್ಲಿ ಅಲರ್ಟ್ ಆಗಿದೆ ಅಂತ ಗೊತ್ತಾಯಿತು, ಏನು ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಆಕ್ಸಿಡೆಂಟ್ಗಳಾಗಿದಾವ ಇಲ್ಲಿ
ಅಷ್ಟೇನು ಇವಾಗಿಲ್ಲ, ಫಸ್ಟ್ ಆಗಿದೆ, ಈಗಿಲ್ಲ ಈಗಿಲ್ಲ ಸದ್ಯಕ್ಕೆ ಯಾವುದಿಲ್ಲ.
ಸದ್ಯಕ್ಕಿಲ್ಲ? ಎಸ್, ಸೊ ಓಕೆ ಎಸ್ ನೋಡಿದ್ರಲ್ಲ, ಇಲ್ಲಿರುವಂತ ಸ್ಥಳೀಯರು ಸಹ ಹೇಳಿರುವಂತದ್ದು ತುಂಬಾ ವೆಹಿಕಲ್ಸ್ಗಳು ಓಡಾಡ್ತವೆ, ಇಲ್ಲಿ ಆಕ್ಸಿಡೆಂಟ್ ಸಹ ಆಗಿರುವಂತದ್ದು, ಮಕ್ಕಳು ರೋಡ್ ಕ್ರಾಸ್ ಮಾಡಿ ಹೋಗೋದಕ್ಕೂ ಸಹ ಕಷ್ಟ ಪಡ್ಬೇಕಾಗುತ್ತೆ. ಆದ್ರೆ ಆ, ನಾವು ಆ ಕಡೆಗೆ ಬರ್ಬೇಕು ಅಂತಂದ್ರೆ ಏನಿಲ್ಲ ಅಂದ್ರೆ ಒಂದೂವರೆಯಿಂದ ಎರಡೂವರೆ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರು ಹೇಳಿರುವಂತದ್ದು. ಅಧಿಕಾರಿಗಳಿಗೆ ಈ ಕುರಿತಂತೆ ನೋಟಿಸ್ ಅನ್ನ ಸಹ ಕೊಟ್ಟಿದ್ದೀವಿ, ಆಗತ್ತೆ, ಏನು ಅಲರ್ಟ್ ಆಗಿದೆ ಅಂತ ಹೇಳ್ತಾರೆ, ಬಟ್ ಯಾವಾಗ ಕಾರ್ಯರೂಪಕ್ಕೆ ತರ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ ಅನ್ನುವಂಥದ್ದು ಇಲ್ಲಿರೋ ಸ್ಥಳೀಯರ ಮಾತಾಗಿರುವಂತಹದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, Bengaluru.